ಮೈಸೂರಿನ ಹೆಸರಾಂತ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಕೋಟಿ ಕೋಟಿ ಅವ್ಯವಹಾರ, ಪದಾಧಿಕಾರಿಗಳೇ ಕಳ್ಳರು. ಪ್ರತಿಷ್ಠಿತ ಸ್ಪೋರ್ಟ್ಸ್ ಕ್ಲಬ್ನ ಹಣವನ್ನೇ ನುಂಗಿದ ಆಡಳಿತ ಮಂಡಳಿ ವಂಚಕರು, ಕ್ಲಬ್ ಹಣಕ್ಕೆ ಉಂಡೆನಾಮ. ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಕೊಳ್ಳೆ ಹೊಡೆದ ಫೋರ್ ಟ್ವೆಂಟಿ ಮಾಜಿ ಅಧ್ಯಕ್ಷ ಸುರೇಶ್ ಗೌಡ ಅಂಡ್ ಟೀಮ್, ಕಂಬಿ ಎಣಿಸ್ತಾರೋ ಖದೀಮರು. ದಗಲ್ಬಾಜಿ ಪದಾಧಿಕಾರಿಗಳ ಲೂಟಿಗೆ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಖಜಾನೆ ಖಾಲಿ, ವಂಚಕರ ಬಂಧನಕ್ಕೆ ಖಾಕಿ ಸಜ್ಜು. ನುಂಗಿದ ಹಣದಲ್ಲಿ ಮೋಜು ಮಸ್ತಿ, ಕಂಡವರ ಕಾಸಿನಲ್ಲಿ ದರ್ಬಾರ್ ಮಾಡ್ತಿರೋ ಅಡ್ನಾಡಿ ಮಾಜಿ ಅಧ್ಯಕ್ಷ ಸುರೇಶ್ ಗೌಡ. ಒಂದೂವರೆ ಕೋಟಿ ಹಣಕ್ಕೆ ಉಂಡೆನಾಮ ಹಾಕಿ ಬಿಂದಾಸ್ ಜೀವನ ಮಾಡ್ತಿರುವ ಭಂಡ ಜೀವಗಳು. ಸುರೇಶ್ ಗೌಡ, ನಾಗರಾಜು, ಪುಟ್ಟಸ್ವಾಮಿ, ವಿನಯ್ ವಿರುದ್ಧ ನಜರ್ಬಾದ್ ಠಾಣೆಯಲ್ಲಿ ದೂರು ದಾಖಲು. ತಮಗೆ ಗೌರವ ತಂದುಕೊಡುವ ಸಂಸ್ಥೆಗಳಲ್ಲಿ ಮೋಸ ಮಾಡಿ ಜೀವನ ಮಾಡ್ತಿರೋ ಹತ್ತಾರು ನಿದರ್ಶನಗಳ ಪೈಕಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಸಿದ್ಧಾರ್ಥನಗರದಲ್ಲಿರುವ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಕೂಡ ಒಂದು. ಈ ಪ್ರತಿಷ್ಠಿತ ಸಂಸ್ಥೆಗೆ ಆಯ್ಕೆಯಾದ ಪದಾಧಿಕಾರಿಗಳಿಂದಲೇ ವಂಚನೆಗೊಳಗಾದ ಮೈಸೂರಿನ ನತದೃಷ್ಟ ಕ್ಲಬ್ ಅಂದ್ರೆ ತಪ್ಪಾಗೋದಿಲ್ಲ. ನಗರದ ಹೃದಯ ಭಾಗದಲ್ಲಿರುವ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಅತ್ಯಂತ ಹಳೆಯ ಕ್ಲಬ್. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ತನ್ನ ಗೌರವವನ್ನು ನಗರ ತುಂಬೆಲ್ಲ ಹರಡಿದ್ದ ಕ್ಲಬ್. ಇಂತಹ ಉನ್ನತ ಕ್ಲಬ್ಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಸುರೇಶ್ ಗೌಡ, ನಾಗರಾಜು, ಪುಟ್ಟಸ್ವಾಮಿ ಎಂಬುವವರು ಅತಿಯಾದ ಹಣದ ದುರಾಸೆಗೆ ಬಿದ್ದು ಕ್ಲಬ್ನ ಒಂದೂವರೆ ಕೋಟಿ ಹಣವನ್ನು ಲಪಟಾಯಿಸಿದ್ದು, ಅದರ ಬಾಬ್ತು ಐವತ್ತು ಲಕ್ಷ ವಾಪಸ್ ನೀಡಿ ಉಳಿದ ಒಂದು ಕೋಟಿ ಹಣದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ ವಂಚಕರು ಎಂಬ ಮಾಹಿತಿ ಲಭ್ಯವಾಗಿದೆ. ಗೌರವಯುತವಾದ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಮರ್ಯಾದೆಯನ್ನು ಇಂಚಿಂಚು ಕಳೆದಿರುವ ಈ ಅನಾಲಾಯಕ್ ಪದಾಧಿಕಾರಿಗಳು ಅಲ್ಲಿನ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ಅಧ್ಯಕ್ಷ ಅನ್ನಿಸ್ಕೊಂಡಿದ್ದ ಫೋರ್ ಟ್ವೆಂಟಿ ಸುರೇಶ್ ಗೌಡ ಮತ್ತವರ ಟೀಮ್ ಕ್ಲಬ್ನ ಯಾವ ವಿಭಾಗವನ್ನು ಬಿಡದೆ ಹಣ ದೋಚಿದ್ದಾರೆ. ಅತಿಥಿ ಶುಲ್ಕದಲ್ಲಿ ಬಂದ ಹನ್ನೆರಡು ಲಕ್ಷ, ಬಾರ್ನಿಂದ ಬಂದ ನಲವತ್ಮೂರು ಲಕ್ಷ, ಕಾರ್ಡ್ಸ್ ವಿಭಾಗದ ಇಪ್ಪತ್ತೆರಡು ಲಕ್ಷ, ಹೊಸ ಸದಸ್ಯರ ಹಣದಲ್ಲಿ ಐವತ್ಮೂರು ಲಕ್ಷ, ಒಟ್ಟಾರೆ ಒಂದು ಕೋಟಿ ಐವತ್ತೊಂದು ಲಕ್ಷವನ್ನು ತಿಂದು ತೇಗಿದ್ದಾರೆ ದಗಲ್ಬಾಜಿಗಳು. ಈ ಬಾಬ್ತು ವ್ಯವಸ್ಥಾಪಕ ವಿನಯ್ ಐವತ್ತು ಲಕ್ಷವನ್ನು ವಾಪಸ್ ನೀಡಿದ್ದು, ಉಳಿಕೆ ಒಂದು ಕೋಟಿ ಹಣದಲ್ಲಿ ದರ್ಬಾರ್ ಮಾಡಿದ್ದಾರೆ ಮೂರು ಬಿಟ್ಟ ಅಧ್ಯಕ್ಷರು ಮತ್ತವರ ಟೀಮ್. ಈ ಹಿಂದೆಯೂ ಹಣದ ಬಾಕಿ ವಿಚಾರದಲ್ಲೂ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಸುದ್ದಿಯಲ್ಲಿತ್ತು. ಕೋರ್ಟ್ ಆದೇಶದ ಮೇರೆಗೆ ಕ್ಲಬ್ನ ಪೀಠೋಪಕರಣಗಳನ್ನು ಜಪ್ತಿ ಮಾಡಿದ್ರು. ಇದೀಗ ಅಲ್ಲಿನ ಬೋರ್ಡ್ ಮೆಂಬರ್ ಸೇರಿ ಬೇಲಿಯೇ ಎದ್ದು ಹೊಲ ಮೇದ ಕಥೆಯಂತೆ ಕ್ಲಬ್ನ ಅಧ್ಯಕ್ಷನೇ ಕಳ್ಳನಾಗಿ ಕ್ಲಬ್ ಹಣವನ್ನ ದೋಚಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಅಸಲಿಗೆ ಈ ಕರ್ಮಕಾಂಡ ಬಯಲಾಗಿದ್ದು ಕ್ಲಬ್ನ ಈಗಿನ ಅಧ್ಯಕ್ಷರಾದ ವೆಂಕಟಪ್ಪನವರು ಸಂಸ್ಥೆಯ ಇಂಚಿಂಚು ಲೆಕ್ಕವನ್ನು ಜಾಲಾಡಿದಾಗ, ಇಲ್ಲದಿದ್ರೆ ಸುರೇಶ್ ಗೌಡ ನುಂಗಿದ ಹಣದ ಲೆಕ್ಕ ಮುಚ್ಚಿ ಹೋಗ್ತಿತ್ತು ಎಂಬುದರಲ್ಲಿ ಎರಡು ಮಾತಿಲ್ಲ. ಈ ವಂಚಕರು ನಡೆಸಿದ ದಗಲ್ಬಾಜಿ ಕುರಿತು ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪ್ರಕರಣದಿಂದ ಜಾರಿಕೊಳ್ಳದೆ ಮಾಡಿದ ತಪ್ಪಿಗೆ ಜೈಲು ಸೇರ್ತಾರಾ ಸುರೇಶ್ ಗೌಡ ಎಂಬುದನ್ನ ಕಾದು ನೋಡಬೇಕಿದೆ.